ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ರೆ? ತುಂಬ ಚೆನ್ನಾಗಿದ್ರೆ ಅನ್ಕೋತೀನಿ. Ashwinib farmer life channel subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ, ಆದರೂ ಯಾರೂ ಚೆನ್ನಾಗಿ ವಿಡಿಯೋ ನೋಡ್ತಿಲ್ಲ, ಲೈಕು ಮಾಡ್ತಿಲ್ಲ ಮತ್ತು ಕಮೆಂಟು ಮಾಡ್ತಿಲ್ಲ. ದಯವಿಟ್ಟು ಎಲ್ಲರೂ ಶ್ರೀ ರಾಘವೇಂದ್ರ ಎಂದು ಕಮೆಂಟ್ ಮಾಡಿ. ನನ್ನ ರಾಯರ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿ ಅಂತ ಕೇಳ್ತಾ, ಏನಪ್ಪ ಅಂದ್ರೆ ತುಂಬ ಜನ ಮೆಸೇಜ್ ಕೂಡ ಮಾಡತ್ತೀರಿ, ತುಂಬ ಜನ ಎಲ್ಲರೂ ಕಮೆಂಟ್ ಅಂದರೆ ಮೆಸೇಜ್ ಮಾಡತ್ತೀರಿ. ಏನಪ್ಪ ಅಂದ್ರೆ ನಾನು ರಾಯರ ಬಗ್ಗೆ ಹೇಳ್ಕೊಳ್ಳೋರಿದ್ರೆ ಮೆಸೇಜ್ ಮಾಡಿ ಅಂತ ಹೇಳಿದ್ನಲ್ಲ, ಹಾಗಾಗಿ ತುಂಬ ಖುಷಿ ಆಗತ್ತೆ. ಸ್ವಲ್ಪ ನಂಗೆ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ ಕೆಲಸದ ಒತ್ತಡದಿಂದ. ಸೊ ಸ್ವಲ್ಪ ಫ್ರೀ ಆಗೋಣ, ನಿಮ್ಮ ಜೊತೆ ಖಂಡಿತವಾಗಿ ಮಾತಾಡ್ತೀನಿ. ಅಲ್ಲಿ ತನಕ ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ವಿಡಿಯೋನ ಚಾಲೂ ಮಾಡೋಣಂತ. ಏನಪ್ಪ ಅಂದ್ರೆ ಹಿಂದಿನ ವಿಡಿಯೋ ಸ್ವಲ್ಪ ಜಾಸ್ತಿನ ವೈರಲ್ ಆಗತ್ತವ, ತುಂಬ ಖುಷಿ ಆಗತೈತಿ. ತುಂಬ ಜನ ನೀವೆಲ್ಲರೂ ಸಪೋರ್ಟಿಂದನ ಅದೆಲ್ಲ ಸಾಧ್ಯ. So thank you so much ಯಾರ್ಯಾರು ವಿಡಿಯೋ ನೋಡತ್ತೀರಿ ಎಲ್ಲರಿಗೂ. ಸೊ ಏನಪ್ಪ ಅಂದ್ರೆ ನಾವು ಹಳ್ಳಿಗಳಲ್ಲಿ ಇರೋದ್ರಿಂದ ನಮ್ಮ ಮನೆ ಹತ್ರ ಸಿಕ್ಕಾಪಟ್ಟೆ ಕಪ್ಪೆ ಒದರಾತಾವ. ಅನ್ ಹಾಗಾಗಿ ಏನು ತಿಳ್ಕೊಬೇಡ್ರಿ, ಫುಲ್ ವಿಡಿಯೋ ನೋಡಿರಿ. ಏನಪ್ಪ ಅಂದ್ರೆ ವಿಷಯ ಇದು ನಮ್ಮದೇ ನಮ್ಮ ಮನೇಲಿ ಆಗಿರೋದಂಥದ್ದು ಘಟನೆ. ಏನಪ್ಪ ಅಂದ್ರೆ ನಮ್ಮ ಯಜಮಾನ್ರ ಕೊರಳಲ್ಲಿ ಎರಡೂವರೆ ತೊಲಿದು ಚಿನ್ನದ ಚೈನ್ ಐತಿ. ಸೊ ಹಂಗಂತ ಯಾರೂ ಕದಿಯಕ್ಕೆ ಹೋಗಬೇಡ್ರಿ, ನನ್ನ ಜೊತೆ ರಾಯರದಾರ, ಸುಮ್ಮನೆ ತಮಾಷೆ ಮಾಡಿದೆ ಬಿಡ್ರಿ. ಆಮೇಲೆ ಅದು ಚಿನ್ನದ ಸರ ಹಾಕ್ಕೊಂಡೇ ಇರ್ತಾರೆ ಅವ್ರು, ಯಾವಾಗೂ ತೆಗಿ ತೆಗ್ದಿರಂಗಿಲ್ಲ. ಸೊ ಹಾಗಾಗಿ ಒಟ್ಟು ತೆಗಿ ತೆಗೆದಿಟ್ಟರು ತೆಗೆದಿಟ್ರು ಮತ್ತೆ ಏನಾದ್ರು ಫಂಕ್ಷನ್ ಬಂದಾಗ ಹಾಕೋತಿರ್ತಾರೆ. ಸೊ ಹಾಗಾಗಿ ಮರ್ತಿದ್ರು ಅವ್ರು. ಹೊಲ್ದಾಗ ಕೆಲಸ ಸಿಕ್ಕಾಪಟ್ಟೆ ಇತ್ತು, ಹಂಗೆ ಕೆಲಸ ಮಾಡ್ಕೊಂಡು ಹಂಗೆ ಅದನ್ನು ತೆಗೆದಿಡ್ಲಾರ್ದ ಮರ್ತಿದ್ರು ಅವ್ರು. ಹಂಗೆ ಮುಧೋಳಕ್ಕೆ ಹೋಗಿದ್ರು, ಸ್ವಲ್ಪ ಕೆಲಸ ಇತ್ತು ಅಂಥೇಳಿ. ಸೊ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಬೇರೆ ಬೇರೆ ಕಡೆ ಎಲ್ಲ ಹೋಗೋದಿತ್ತು. ಎಲ್ಲ ಕಡೆ ತಿರ್ಗಾಡ್ಕೊಂಡು ಬಂದರು. ಬಂದ ಕೂಡ್ಲೇನ ಸ್ವಲ್ಪ ಯಾರೋ ಬಂದಿದ್ರು ಮನೆಗೆ, ಸ್ವಲ್ಪ ಮಾತಾಡ್ಕೊಂಡು ಕೂತಿದ್ವಿ. ಕುಂತ್ಬಿಟ್ಟು ಆಮೇಲೆ ಬಟ್ಟೆ ಚೇಂಜ್ ಮಾಡೋಕೆ ನೋಡಬೇಕಾದ್ರೆ ಕೊರಳಲ್ಲಿ ಚೈನೇ ಇಲ್ಲ. ಸೊ ನಿಜವಾಗ್ಲೂ ತುಂಬಾ ಗಾಬರಿ ಆಯಿತು. ಎಷ್ಟೇ ಆದರೂ ಇವಾಗ ನೋಡಿರಲ್ಲ ಎಪ್ಪತ್ತು ಸಾವಿರ ಒಂದು ತೊಲೆ ಆಗೈತೆ, ಅದಕ್ಕಿಂತ ಜಾಸ್ತಿ ಕೂಡ ಆಗಿತ್ತು. ಸೊ ಈ ಸಮಯದಲ್ಲಿ ಅದು ಎರಡೂವರೆ ತೊಲೆ ಚೈನ್, ಚಿನ್ನದ ಚೈನ್ ಕಳ್ಕೊಂಡಾಗ ನಿಜವಾಗ್ಲೂ ತುಂಬಾ ಗಾಬರಿ ಆಗಿಬಿಡ್ತು. ಸೊ ನಾನು ಮೊದಲು ಹೋಗಿದ್ದೆ ಅದಿಲ್ಲ ಅಂತ ಗೊತ್ತಾದಾಗ ಮೊದಲು ಹೋಗಿದ್ದೆ ರಾಯರ ಹತ್ರ. ಮ ಕಣ್ಣು ಮುಚ್ಕೊಂಡು ನಿಂತ್ಕೊಂಡೆ, ನಿಜವಾಗ್ಲೂ ಕಣ್ಣಲ್ಲಿ ನೀರು ಕೂಡ ತುಂಬ್ಕೊಂಡ್ಬಿಟ್ಟಿತ್ತು ನನಗೆ. ನೀ ರಾಘಪ್ಪ ಏನು ಮಾಡ್ತಿ ಗೊತ್ತಿಲ್ಲ ನಂಗೆ. ನಿಜವಾಗ್ಲೂ ಅದು ನಮ್ಮ ಪರಿಶ್ರಮದಿಂದ ಸಿಕ್ಕಿ ನಮ್ಗೆ ನಾವು ತೊಗೊಂಡಿದ್ದು ಆಗಿತ್ತಂದ್ರೆ ನಿಜವಾಗ್ಲೂ ನಮ್ಮ ಒಂದು ಬೆವರ ಹನಿಯಿಂದ ಬಂದದ್ದು ಆದ್ರೆ ನಮ್ಗೆ ಅದು ದಕ್ಲಕ್ಕ ಬೇಕು, ನೀವು ವಾಪಸ್ ಕೊಡ್ಲಾಕ ಬೇಕು ಅಂಥೇಳಿ ನಾ ಕೇಳ್ಕೊಂಡೀನಿ ರಾಯರಿಗೆ. ಸೊ ಹಾಗಾಗಿ ಸ್ವಲ್ಪ ಜಾ ಹುಡ್ಕ್ಯಾಡಿದ್ದೀವಿ ಎಲ್ಲ ಕಡೆ. ಮತ್ತು ಇವ್ರು ಅರ್ಧ ಹಾದಿ ಎಲ್ಲ ಹುಡ್ಕಾಡ್ಕೊಂತ ಹೋದರು. ರೋಡಲ್ಲಿ ಎಲ್ಲಿ ಸಿ ಎಲ್ಲಿ ಅಂತ ಹುಡ್ಕೋದು, ಎಲ್ಲಿ ಅಂತ ಸಿಗುತ್ತೆ ಅಂಥೇಳಿ ಹಾಗೆ ಆದ್ರೂ ನೋಡ್ಕೊಂಬರೋಣ ಅಂಥೇಳಿ ಹೋದರು ಸ್ವಲ್ಪ ಹೊತ್ತು ಸ್ವಲ್ಪ ಹೋಗಿ ನೋಡಿಕೊಂಡು ಬಂದರು ವಾಪಸ್ಸು. ನಾನು ಕೇಳ್ಕೊಂಡಿದ್ದೆ ರಾಯರ ಹತ್ರ, ಅದು ಎಲ್ಲಿ ಹೋಗಿರಬಾರ್ದು, ಎಲ್ಲಿ ಬಿದ್ದಿರಬಾರ್ದು, ಆ ಕಡೆ ಎಲ್ಲಿ ಅಂದರೆ ಮುಧೋಳ ಸೈಡೆಲ್ಲ ಹೋಗಿರಲ್ಲ, ಅಲ್ಲಿ ಎಲ್ಲಿ ಬಿದ್ದಿರಬಾರ್ದು, ಅದು ಏನೇ ಇದ್ದರೂ ನಮ್ಮ ಮನೆ ಹತ್ರನೇ ಇರಬೇಕು, ನಮ್ಮ ಕಣ್ಣಿಗೆ ಪಟ್ನೆ ಸ್ವಲ್ಪ ಹೊತ್ತು ಹುಡ್ಕಾಡೋಷ್ಟ್ರಲ್ಲಿ ಸಿಗುವಂತೆ ಮಾಡು ಅಂತ ರಾಯರ ಹತ್ರ ನಿಜವಾಗ್ಲೂ ಬೇಡ್ಕೊಂಡೆ. ಕಣ್ಣು ತುಂಬ ನೀರು ಬಂದಿತ್ತು ನಿಜವಾಗ್ಲೂ. ತುಂಬಾ ಇದರಿಂದ ಗೋಳು ಗೋಳು ಹೊಯ್ಕೊಳ್ಳೋದು ಸಾರಿ ಅಲ್ಲ, ಗೋಗರಿಯೋದು ಅಂತಾರಲ್ಲ, ಆ ರೀತಿ ಕೇಳಿಕೊಂಡೆ ನಾನು. ಸೊ ಹಂಗೆ ಕೇಳ್ಕೊಂಡು ನಾವು ಎಲ್ಲೆಲ್ಲಿ ಹೋಗಿದ್ವಿ, ಅವ್ರು ಎಲ್ಲೆಲ್ಲಿ ಮೇವು ಕಡಿಯೋಕೆ ಹೋಗಿದ್ದರು, ಎಲ್ಲೆಲ್ಲಿ ಹೋಗಿದ್ರೆಲ್ಲ ಹೊಲ್ದಾಗ ಎಲ್ಲ ಕಡೆ ತಿರ್ಗಾಡ್ಕೊಂಬಂದ್ವಿ. ಸ್ವಲ್ಪ ಹೋಗಿ ಬಂದಿದ್ವಿ. ಹೋದ ಸ್ಥಳಗಳಲ್ಲೇ ಎರಡು ಮೂರು ಸಲ ವಾಪಸ್ ವಾಪಸ್ ಹೋಗಿ ನೋಡಿದ್ವಿ, ಎಲ್ಲಿ ಕಂಡಿರಲಿಲ್ಲ. ಮತ್ತೊಮ್ಮೆ ನಾನು ರಾಯರು ಹೆಂಗೆ ಹಿಂಗಾದ್ರೆ ಹೆಂಗೆ, ನೀವು ಸ ನಮ್ಮ ಪರಿಶ್ರಮದಿಂದ ತುಂಬ ಕಷ್ಟಪಟ್ಟು ತೊಗೊಂಡ್ವಿ, ಎರಡೂವರೆ ತೊಲಿದೆಲ್ಲ ತುಂಬ ಕಷ್ಟಪಟ್ಟು ಕೆಲಸ ಮಾಡಿ ತೊಗೊಂಡದೈತಿ, ಹಿಂಗೆ ಮಾಡಕ್ಕೆ ಹೋಗಬೇಡಿ ಅಂತ ಕೇಳ್ಕೊಂಡು ಒಂದು ರೌಂಡ್ ಮನೆ ಸುತ್ತ ಹಾಕೊಂಬಂದೆ. ನಿಜ ಆ ಸ್ಥಳದಲ್ಲೇ ಎರಡು ಮೂರು ಸಾರಿ ಹೋದಾಗೂ ಸಿಗ್ಲಾ ಇರೋದು. ಅಲ್ಲೇ ಸ್ವಲ್ಪ ಕಸ ಕಸ ಥರ ಇತ್ತು, ಅಲ್ಲಿ ಒಣಗಿದ ಕಡ್ಡಿ ಎಲ್ಲ ಬಿದ್ದಿತ್ತು, ಅಲ್ಲೇ ಅದ್ರ ನಡು ನಡುವೆ ಇತ್ತದು. ಅದನ್ನು ಸಡನ್ನಾಗಿ ಹೊಳ್ದಂಗಾಯಿತು, ಲಕ್ಸು ಅದ್ರ ಮೇಲೆ ಹೋಗುವಂಗಾಯಿತು. ಸೊ ನೋಡೋಷ್ಟರಲ್ಲಿ ಸಿಕ್ಕೇ ಬಿಡ್ತು. ಇಷ್ಟು ಖುಷಿ ಆಯಿತು. ನಾ ಬಂದು ರಾಯರಿಗೆ thanks ಹೇಳಿ ತುಪ್ಪ ದೀಪ ಹಚ್ಚಿಬಿಟ್ಟೆ ಆಗಲೇ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಈ ಟೈಮಲ್ಲಿ. ನಿಜವಾಗ್ಲೂ ನೀವು ಅನ್ಕೋಬೋದು ಅಲ್ಲೇ ಬಿದ್ದಿತ್ತೇನೋ, ನೀವು ನೋಡಿರಕ್ಕಿಲ್ಲ, ಹೀಗೆಲ್ಲ ನೀವು ಅನ್ಕೋಬೋದು. ಆದ್ರೆ ನಮ್ಗೆ ಅದೊಂಥರ ಮಿರ್ಯಾಕಲ್ ಥರ, ನಮಗೆ ನಿಜವಾಗ್ಲೂ ರಾಯರಿದ್ದಾರೆ ಅನ್ನೋ ಥರನ. ಯಾಕಪ್ಪ ಅಂದ್ರೆ ಅದು ಇಲ್ಲ ಅನ್ನೋರಿಗೆ ಇಲ್ಲ, ಆದ್ರೆ ನಮ್ಗೆ ಅದು ನಾನು ಕೇಳ್ಕೊಂಡಾಗ ನಮ್ಗೆ ಸಡನ್ನಾಗಿ ಆ ಟೈಮಲ್ಲಿ ಹಂಗೆ ಬಂದು ದೊರಕಿದಾಗ ನಿಜವಾಗ್ಲೂ ನಮಗೆ ಹೆಂಗೆ ಆಗತ್ತೆ ಅಂದ್ರೆ ಹೇಳ್ಕೊಳಕ್ಕಾಗಂಗಿಲ್ಲ. ನಿಜವಾಗ್ಲೂ ರಾಯರು ಅದಾರ. ನಾನು ಹಂಗೆ ಹೇಳ್ತೀನಿ, ಪ್ರತಿಯೊಂದು ವಿಡಿಯೋ ತೆಗೆದು ನೋಡಿರಿ, ಎಲ್ಲದ್ರಾಗ ನಮ್ಮ ಪರಿಶ್ರಮ ಅಂದ್ರೆ ನಾವು ಬರೀ ಮನ್ಯಾಗ ಕೂತು ರಾಯರು ಸಿಗಲಿ ಅಂದ್ರೆ ಸಿಗ್ತಿದ್ದಿಲ್ಲ, ಅಂದ್ರೆ ಹುಡ್ಕ್ಯಾಡ್ಬೇಕು. ನಿನ್ನೆ ವಿಡಿಯೋದಾಗ ಹೇಳ್ದಂಗೆ ನಮ್ಮ ಪರಿಶ್ರಮಕ್ಕೆ ಪ್ರತಿಫಲ ಇದ್ದೇ ಇರ್ತೈತೆ ಅನ್ನುವಂಗೆ ರಾಯರು ನಿಜವಾಗ್ಲೂ ಕೈ ಹಿಡಿತಾರೆ. ಇದೇನೋ ಮಿರ್ಯಾಕಲ್ ಅನ್ಕೋತಿರೋ ನೀವು, ಸುಮ್ಮನೆ ಅಂದ್ರೆ ನೀವು ನೋಡಿರಲ್ಲ ಕರೆಕ್ಟಾಗಿ ಸಿಕ್ತು ಅನ್ಕೋತೀರಿ, ಹೆಂಗೆ ಅನ್ಕೋತೀರಿ ನಂಗೆ ಗೊತ್ತಿಲ್ಲ. ಮಾತ್ರ ನಮಗಂತೂ ನಿಜವಾಗ್ಲೂ ಆ ಟೈಮಾಗ ನಾ ದೇವ್ರು ಹೆಂಗೆ ಕೈ ಹಿಡಿತಾನೆ ಅನ್ನೋದು ಒಂಥರ ಇದ್ರ ಥರ ಆಗಿಬಿಟ್ಟಿರ್ತೈತಿ. ನಿಜವಾಗ್ಲೂ ತುಂಬ ಖುಷಿಯಾಗ್ಬಿಡ್ತು ನನಗೆ. ನಾನು ಅದಕ್ಕೆ ಇದು ವಿಡಿಯೋನ ತುಂಬ ದಿನದ ಹಿಂದೆನೇ ಹಾಕಬೇಕಾಗಿತ್ತು. ಸೊ ಅವಾಗ ಹಾಕಿ ಹಾಕೋಕ್ಕಾಗಿರಲಿಲ್ಲ. ಹಂಗೆ ನಾನು ಬೇರೆ ಥರ ವಿಡಿಯೋಗಳ್ನ ಶೇರ್ ಮಾಡಿದ್ರಿಂದ ಇವತ್ತು ಆ ಭಾಗ್ಯ ಕೂಡಿ ಬಂತು. ಹಿಂಗೆ ಒಂದು ವಿಡಿಯೋ ನೋಡ್ತಿರ್ಬೇಕಾದ್ರೆ ಯಾರೋ ಒಬ್ರು ಅಕ್ಕ ಅವರು ಕೇಳ್ತಾಯಿದ್ರು ರಾಯರಿಗೆ ಹತ್ರ, ನಂದು ಹಿಂಗೆ ಬಂಗಾರ ಕಳ್ಕೊಂಡೀನಿ, ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ. ಅವಾಗ ನಮ್ಮದೇ ನೆನಪಾಯ್ತು ಸ್ಟೋರಿ ನನಗೆ. ಅದಕ್ಕೆ ಈ ಸ್ಟೋರಿನ ಶೇರ್ ಮಾಡ್ಕೊಂಡೀನಿ. ದಯವಿಟ್ಟು ಎಲ್ಲರೂ ರಾಯರನ್ನ ನಂಬಿ ಸೇವೆ ಮಾಡಿ, ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿ. Thank you so much ಎಲ್ಲರಿಗೂ. ಆದಷ್ಟು ಲೈಕ್ ಶೇರ್ ಕಮೆಂಟ್ ಮಾಡಿ. Thank you.